ಕೊರಗಜ್ಜಂದು ವಿಶೇಷ ಏನಂದ್ರೆ ಅವರಿಗೆ ಆಡಂಬರ ಇಲ್ಲ. ಪಂಜುರ್ಲಿ ಉಂಟು, ಗುಳಿಗ ಉಂಟು, ಕಲ್ಲುಟ್ಟಿ, ಕಲ್ಕುಡ ಎಲ್ಲ ದೈವ ಶಕ್ತಿಗಳು ಉಂಟು, ಮಂತ್ರದೇವತೆ ಅಂತ ಉಂಟು. ಆದರೆ ಈ ಕೊರಗಜ್ಜ ಮಾತ್ರ ಅದಕ್ಕಿಂತ ವಿಶೇಷವಾಗಿ, ಅಂದ್ರೆ ದೈವ ಶಕ್ತಿ ಎಲ್ಲ ಒಂದೇ. ದೇವರ ಶಕ್ತಿ ಅಂದ್ರೆ ಅಯ್ಯಪ್ಪ ದೇವರು, ದೈವ ಶಕ್ತಿ ಅಂದ್ರೆ ಕೊರಗಜ್ಜ. ಕೊರಗಜ್ಜಂದ ಅವತಾರ, ಮೊದಲಿನ ಅವತಾರ ದೇವರ ಶಕ್ತಿ ಯಾರು ಗೊತ್ತುಂಟ? ನಾವು ಕೊರಗಜ್ಜನನ್ನು ನಿಷ್ಠೆಯಿಂದ ನಾವು ಆರಾಧನೆ ಮಾಡಿದ್ರೆ ಯಾವತ್ತೂ ನಮಗೆ ಕೈ ಬಿಡುವುದಿಲ್ಲ ಅವರು. ನಿಮಗೆ ಗೊತ್ತುಂಟು, ಗೊತ್ತಿಲ್ಲ, ಗೊತ್ತುಂಟು, ಯಾವತ್ತೂ ಕೈ ಬಿಡುವುದಿಲ್ಲ. ನೋಡಿ, ನಾವೀಗ ಇಲ್ಲಿ ಕೂತ್ಕೊಂಡು ಇಷ್ಟು ಮಾತಾಡ್ತಾನೆ ಅಂದ್ರೆ ಅದು ಅವರು ಕೊಟ್ಟಂತ ವರವನ್ನು ನಾವು ತಕೊಂಡು ಮಾತಾಡುದು. ನಮ್ಮಿಂದ ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ. ನಾವು ಮಾಡ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದೇ ನಮ್ಮ ಅಲ್ಲಿ ಕೋಲ ಕೂಡ ಹಾಗೇನೆ ಆಗ್ತದೆ. ಕೋಲ ನಿಷ್ಠೆ.